ಅಲ್ಲಿ ಗೊತ್ತಸು ಆಯ್ತು ನಡ್ಕೊಂಡು ಕವರ್ ಮಾಡಿ ಮಾಡ್ತೀವಿ ಗೊತ್ತಾಗ ಎಲ್ಲಿ ಓಡ ಓಡಕ್ ಧಾರ್ಮ್ ನೋಡ್ಕೊಂಡು ಬಡಿಕಸು ತಗೊಂಡ್ಬರ್ತೀವಿ ಆಮೇಲೆ ಏನು ಗೊತ್ತಾ ಮಾತ್ರ ಇಲ್ಲಿ ಮುಗಿಯ ಮಾಡ್ತಾ ಇತ್ತು ನಾನು ಟೈಡಲ್ ಅಂತ ಹೇಳಿ ಟಪಾಲ್ ಅಂತ ಐತಿ ಟಪಾಲು ಅದೇ ಅಮ್ಮ ಡೌಟ್ ಬಿದ್ದು ವಿಡಿಯೋ ಮಾಡ್ತಾವ್ರಿ ಅಣ್ಣಂಗ ಏನಿಲ್ಲ ಹುಷಾರಾಗಿದ್ರೆ ಇದ ಈ ಸಂತೆ ಮಾವತ್ತೂರು ಎಷ್ಟು ದೂರ ಇದೆ ಬೆಂಗಳೂರಿಂದ ಬೆಂಗಳೂರಿಂದ ಎಪ್ಪತ್ತೆ ಕಿಲೋಮೀಟರ್ ಅದು ಸಂತೆ ಮಾವತ್ತೂರನ್ನ ಒಂದು ಫುಟ್ ಟೌನ್ ಹೇಳ್ಬೋದ ಗ್ರಾಮ ಟೌನ್ ಅಲ್ಲೂ ಕೂಡ ಇವತ್ತು ಈ ಟೈಡಲ್ ಮಾತ್ರ ನಾನು ಏನ್ ಹೇಳಿದೆ ಅದ್ರದ್ದು ಇನ್ನೊಂದು ಅಂಶ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಇದು ಇದೇ ಎಚ್ ಐ ವಿ ಕಾರಣ ಆಗ್ತಾ ಇರೋದು ಮತ್ತೆ ಮಕ್ಕಳು ಆಡೋಕೆ ಕಾರಣ ಆಗ್ತಾ ಇರೋದು ಬೆಂಗಳೂರಲ್ಲಿ ಇನ್ನೆಷ್ಟು ಇಲ್ಲ ಬರೀಕೆ ಬರೀ ನಾವು ಸ್ಟಿಂಗ್ ಆಪರೇಷನ್ ಮಾಡೋಣ ಅಂತ ಬಂದು ಇವತ್ತು ಬೆಳಿಗ್ಗೆ ಸುತ್ತಾಡ್ತಾ ಇದೀವಿ ಇದು ಯೋಗ್ಯತೆ ಯಾರ್ದು ಉಂಟು ಅವ್ರಿಗೆ ಗೊತ್ತಾಗಬೇಕಷ್ಟು ನೋಡಿ ಈ ಮೆಡಿಕಲ್ ಸ್ಟೋರಲ್ಲಿ ಮಾಡ್ತಾ ಇದ್ದಾರೆ ಲೆಕ್ಕಾಕೋಳಿ ಎಲ್ಲಿಂದ ಎಲ್ಲಿವರೆಗೂ ಹಬ್ಬಿದೆ ಅಂತ ನಿಮಗೆ ಗೊತ್ತಾಗಬೇಕಷ್ಟು